ಕಾಳು ಮೆಣಸು ಕುಯ್ತಾ ಇದ್ದಾರೆ ನೋಡಿ.
ಏನು ಮಾಡ್ತಾ ಇದೀಯಾ ನೋಡ?
ಒಳ್ಳೆ ಮೆಣಸು, ಕರಿಮೆಣಸು, ಕಾಳು ಮೆಣಸು, ಪೆಪ್ಪರ್ ಬಿಡಿಸೋದು.
ಕರಿಮೆಣಸು,
Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ನಾನು ಶಾಲೆಗೆ ಹೊರಟಿದ್ದೀನಿ. ಚಿನ್ನು ಮತ್ತು ಚಿಂಟು ನೋಡಿ, ಹಾಯ್ ಮಾಡಿ ಬಾಬೆ, ಹಾಯ್. ನೋಡಿದ್ರಲ್ಲ, ಚಿಂಟು ಕೂಡ ಶಾಲೆಗೆ ಹೊರಟಿದ್ದಾನೆ. ಇವಾಗ ಒಂದು 2 ಡೇಸ್ ಆಯಿತು ಅಂಗನವಾಡಿಗೆ ಬಿಡ್ತಾ ಇದ್ದೀನಿ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಉಪದ್ರ ಇದೆ ಒಂದು, ನಾನು ಕೂತ್ಕೊಳ್ಬೇಕು ಅವನ ಜೊತೆ ಹೋಗಿ. ನೋಡುವ, ಇವತ್ತೊಂದು ಬೆಳಿಗ್ಗೆಯಿಂದ ಸಂಜೆ ತನಕ ರುಟೀನನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವೇನು ಮಾಡಬೇಕು ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ಹಾಗಾದರೆ ಲೇಟ್ ಮಾಡೋದು ಬೇಡ, ನನಗೆ ಲೇಟ್ ಆಗಿದೆ ಆಲ್ರೆಡಿ. ಚಿನ್ನುನ ಶಾಲೆಗೆ ಬಿಡಬೇಕು ಮತ್ತು ಚಿಂಟುನ ಅಂಗನವಾಡಿಗೆ ಬಿಡಬೇಕು. ನೋಡಿ, ಒಂದು ಹೊಸ ಬ್ಯಾಗೆಲ್ಲ ತುಂಬ ಜೋಶಲ್ಲಿದ್ದಾನೆ, ಹೊಸ ಬ್ಯಾಗೆಲ್ಲ ತೆಗೆದುಕೊಟ್ಟಿದ್ದೀವಿ. ಅಲ್ಲಿ ಹೋದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾನೆ ಅವನು. ನೋಡಬೇಕಂತೆ ಅವನ ಬ್ಯಾಗ್ ನೋಡಿ ಎಲ್ಲರೂ. ಅವನ ಬ್ಯಾಗ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಎಲ್ಲರೂ, ಓಕೆನಾ? ಇದೊಂಥರ ಚಿಕ್ಕ ಚಿಕ್ಕ ಸಂದರ್ಭಗಳೇ ನಮಗೆ ಖುಷಿಯನ್ನು ತರುವಂಥದ್ದು ತಂದೆ ತಾಯಿಗಳಿಗೆ ಅಲ್ವಾ? ಸೊ ಓಕೆ, ಹಾಗಾದರೆ ಶಾಲೆಗೆ ಹೋಗ್ತೀನಿ, ಲೇಟ್ ಆಯಿತು. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ನಾವು ಮಾಡಿರುವಂತಹ ತೆಟ್ಟು. ನಮ್ಮದಂದರೆ ಫುಲ್ಲು ಆಪೋಸಿಟ್, ಆ ಕಡೆ ಒಂದು ತೆಟ್ಟು ಮಾಡಿದ್ದಾರೆ, ಈ ಕಡೆ ಒಂದು ತೆಟ್ಟು ಮಾಡಿರುವಂಥದ್ದು. ಹಾಗೆ ಇಲ್ಲಿ ನಾವು ಮನೆ ಹೋಗಬೇಕು ಅಂದರೆ ಒಂದು ತೋಟ ಇಳಿದು ಒಂದು ತೋಟ ಹತ್ತಿ ಹೋಗಬೇಕು. ಹಾಗೆಯೇ ಬರುವಾಗ ಕೂಡ ಹಾಗೆ ಒಂದು ತೋಟ ಇಳಿದು ಮತ್ತೆ ಇನ್ನೊಂದು ತೋಟ ಹತ್ತಿ ಬರಬೇಕು ಈ ಕಡೆ ಬರಬೇಕಂತ ಹೇಳಿದರೆ. ಇಲ್ಲಿ ಗಾಡಿಯನ್ನೆಲ್ಲ ಇವಾಗ ನಿಲ್ಲಿಸ್ಬೋದು, ಸ್ವಲ್ಪ ಜಾಗ ಇದೆಯಲ್ಲ ಹಾಗಾಗಿ. ಇಲ್ಲಿಂದ ಮತ್ತೆ ಸ್ಕೂಲಿಗೆ ಹೋಗಬೇಕು. ಅಲ್ಲಿ ಮೇಲ್ಗಡೆ ರೋಡ್ ಇರುವಂಥದ್ದು. ಹಾಗೆ ಇಲ್ಲಿ ಸ್ವಲ್ಪ ಮುಂದೆ ಸ್ವಲ್ಪ ಕಷ್ಟ ಇದೆ ಅಲ್ಲಿ ಹೋಗಲಿಕ್ಕೆ ಸ್ವಲ್ಪ, ಹಾಗಾಗಿ ಯೋಚನೆ ಮಾಡಿಕೊಂಡು ಹೋಗೋದು ನಾನು ಮಕ್ಕಳನ್ನು ಕರ್ಕೊಂಡು ಹೋಗುವಾಗ. ಹಾಗೆ ಇದು ವಿಡಿಯೋ ಮಾಡಿದ್ದು ನಮ್ಮ ಚಿನ್ನು ಆಯಿತಾ. ಫ್ರೆಂಡ್ಸ್, ಚಿಂಟುನ ಸ್ಕೂಲಿಗೆ ಬಿಟ್ಟೆ, ಅಂಗನವಾಡಿಗೆ ಬಿಟ್ಟೆ, ಚಿನ್ನುನ ಸ್ಕೂಲಿಗೆ ಬಿಟ್ಟೆ. ಇವಾಗ ಬಂದಿದ್ದೀನಿ ಮತ್ತೆ ನಮ್ಮ ತೋಟದ ಹತ್ರ ಇದ್ದೀನಿ. ಇಲ್ಲಿ ಸ್ವಲ್ಪ ಜಾಗ ಎಲ್ಲ ಲೆವೆಲ್ ಮಾಡಿದ್ದೀವಲ್ಲ, ಇಲ್ಲಿ ತನಕ ಇವಾಗ ವೆಹಿಕಲ್ಸನ್ನೆಲ್ಲ ತರ್ಬೋದು. ಆದರೆ ನನಗೆ ಮಾತ್ರ ತುಂಬ ಅಂದರೆ ತುಂಬ ಕಷ್ಟ ಮಕ್ಕಳನ್ನು ಹಾಕ್ಕೊಂಡು. ಇಲ್ಲಿ ಒಂದು ಸ್ವಲ್ಪ ದಾರಿ ಇದೆ, ಬೇರೆ ಎಲ್ಲಿ ಆದರೂ ಬರ್ಬೋದು ಹೋಗ್ಬೋದು. ಇಲ್ಲಿ ಮಾತ್ರ ಸ್ವಲ್ಪ ಹತ್ತಲಿಕ್ಕೆ ಇಳಿಲಿಕ್ಕೆ ತುಂಬ ಅಂದರೆ ತುಂಬಾ ಕಷ್ಟ. ಅದು ಪ್ಲೇಸಿಗೆ ಕಲ್ಲು ಮುಕ್ಕು ಅಂತ ಹೇಳ್ತೀವಿ. ಕಲ್ಲು ಮುಕ್ಕು ಅಂದರೆ ಕಲ್ಲು ಕಲ್ಲು ಹಾಗೇ ಇದೆ ಅದು. ಅದಕ್ಕೆ ಏನೋ ಹಾಗೆ ಕಲ್ಲು ಇರೋದ್ರಿಂದನೇ ಏನೋ ಕಲ್ಲು ಮುಕ್ಕು ಅಂತ ಹೇಳಿ ಹೆಸರು ಬಂದಿದೆ ಏನೋ ಗೊತ್ತಿಲ್ಲ ನನಗೆ.
ನನಗೆ ಇವಾಗ ಈ ಬಲಕೈ ಫುಲ್ಲು ನನಗೆ ಬೆಲ್ಟ್, ಮೇಲಿಂದ ಇಲ್ಲಿ ಕೆಳಗೆ ತನಕ ಬೆಲ್ಟ್. ಯಾಕೆಂದರೆ ಅಷ್ಟು ಸಲ ಬಿದ್ದಿದ್ದೀನಿ ನಾನು. ಮಕ್ಕಳನ್ನ ಹಾಕ್ಕೊಂಡು ಬೀಳ್ತೀನಿ, ನಾನು ಒಬ್ಳೊಬ್ಳೆ ಬರುವಾಗಲೂ ಬೀಳ್ತೀನಿ. ಏನು ಮಾಡೋಕ್ಕಾಗಲ್ಲ. ನಾವು ಮಕ್ಕಳಿಗೆ ನಾವು ಎಜುಕೇಷನ್ ಕೊಡಬೇಕು ಅಂತಂದರೆ ಕಷ್ಟಪಡಲೇಬೇಕು. ಸೊ ಓಕೆ, ಹಾಗಾದರೆ ಇವಾಗ ಮನೆಗೆ ಹೋಗ್ತೀನಿ. ಮತ್ತು ಇನ್ನು ಬಟ್ಟೆ ವಾಶ್ ಮಾಡೋದಿದೆ, ಬೇರೆ ಚಿಕ್ಕ ಪುಟ್ಟ ಕೆಲಸ ಎಲ್ಲ ತುಂಬ ಇದೆ. ಮತ್ತು ಹೋಗುವ. ನಮ್ಮ ಮನೆಯವರು ಇದು ಮೆಣಸು, ಒಳ್ಳೆ ಮೆಣಸು, ಪೆಪ್ಪರ್ ಇದೆ ಅಲ್ಲ, ಕಾಳು ಮೆಣಸು, ಅದು ಹಣ್ಣಾಗ್ತಾ ಇದೆ. ಸ್ವಲ್ಪ ಸ್ವಲ್ಪ ಎಲ್ಲ ಬೀಳಲಿಕ್ಕೆ ಸ್ಟಾರ್ಟ್ ಆಗಿದೆ. ಕಡಿಮೆ ಎಲ್ಲ ಈ ಸತಿ ಅಡಿಕೆ ಆಗಿರ್ಬೋದು, ಮೆಣಸಾಗಿರ್ಬೋದು, ಬೆಳೆ ಈ ಸತಿ ಉತ್ಪನ್ನ ಬಂದಿದ್ದು ಕಡಿಮೆ ಅಂತ ಹೇಳ್ತಾ ಇದ್ದಾರೆ. ಅದು ಸ್ವಲ್ಪ ಇದೆ, ಅದು ಕುಯ್ಬೇಕು. ನಾನು ತೋಟಕ್ಕೆ ಬರ್ತೀನಿ, ಅದನ್ನು ಕುಯ್ತೀನಿ ಅಂತ ಹೇಳ್ತಾ ಇದ್ರು. ಅದು ಅವರು ಇರ್ಬೋದು ಇವಾಗ ತೋಟದಲ್ಲಿ, ಹೋಗಿ ನೋಡುವ ಅವ್ರು ಇದ್ದಾರಂತ. ಇಲ್ಲಾಂದರೆ ಸೀದಾ ಮನೆ ಹೋಗ್ತೇನೆ ನಾನು. ಇಲ್ಲಿ ನೋಡಿ ಹಾಳೆಲ್ಲ ಬಿದ್ದಿದೆ. ಇದು ಕಡ್ದು ಹಾಕಬೇಕು, ಬರಬೇಕು ತೋಟಕ್ಕೆ. ನಾನು 2-3 ದಿನ ಆಯಿತು ಬಾರದೆ. ನಮ್ಮ ಮನೆಯವರು ಇದ್ದರೆ ನನಗೆ ಉದಾಸೀನ ಅಂತ ಏನು ಹೇಳ್ತಾರೋ ಗೊತ್ತಿಲ್ಲ, ನಾನು ಬರೋದು ಸ್ವಲ್ಪ ಕಡಿಮೆ ಮಾಡ್ತೇನೆ. ಮನೆಯಲ್ಲೇ ಏನಾದರೂ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡಿರ್ತೇನೆ. ಸುಮಾರು ಹಾಳೆಲ್ಲ ಇದೆ, ಅದೆಲ್ಲ ಕಡಿಲಿಕ್ಕೆ ಬರಬೇಕು. ನಮ್ಮ ಮನೆಯವರು ಇಲ್ಲ ಅನಿಸುತ್ತೆ ತೋಟದಲ್ಲಿ, ಅವರು ಬರಲಿಲ್ವೋ ಏನೋ ಗೊತ್ತಿಲ್ಲ. ಈಗ ಹೋಗಿ ನೋಡಬೇಕು ಮನೇಲಿ. ಇಲ್ಲಿ ನೋಡಿ, ನಾನು ತೋಟದಲ್ಲೆಲ್ಲ ಫುಲ್ ಸೈಲೆಂಟ್ ಇದೆ, ನಮ್ಮ ಮನೆಯವ್ರು ಬರಲಿಲ್ವೇನೋ ಅಂತ ನಾನು ಅಂದ್ಕೊಳ್ತಾ ಇದ್ದರೆ ಇವರು ಏಣಿ ಹತ್ತಿ ಸೈಲೆಂಟಾಗಿ ಕಾಳುಮೆಣಸು ಮುರಿತಾ ಇದ್ದಾರೆ. ಮತ್ತು ನಾನು ಇವಾಗ ಸೀದಾ ಇಲ್ಲಿಂದ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಎಲ್ಲ ಮಾಡಿಕೊಂಡು ಬರಬೇಕು, ಅದಕ್ಕೆ ಹೊರಡಬೇಕು ಅಂತ ನೋಡ್ತಾ ಇದ್ದೀನಿ. ಎಂತ ಗೊತ್ತಾ ಫ್ರೆಂಡ್ಸ್, ಮನೆಯೆಲ್ಲ ಫುಲ್ ಸೈಲೆಂಟ್ ಇದೆ ಆಯಿತಾ. ಚಿಂಟು ಇಲ್ಲ, ಶಾಲೆಗೆ ಹೋಗಿದ್ದಾನಲ್ಲ, ಯಾನು ಕೂಡ ಇಲ್ಲ. ಅಲ್ಲಿ ಮೇಲೆ ಮೋಹನ್ ಬಾನವರ ಇದು ಸ್ಥಳವನ್ನು ಅಲ್ಲಿ JCB ಬಂದು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ತೆಟ್ಟು ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿದ್ದಾರೆ, ಯಾನು ಅಲ್ಲಿದ್ದಾಳೆ. ಮನೇಲಿ ಯಾರೂ ಇಲ್ಲ, ಮಾವ ಕೂಡ ಅಲ್ಲಿ ಮೇಲೆ ಇದ್ದಾರೆ. ಅಕ್ಕ ಬಾವ ಇವಾಗ ರಬ್ಬರಿಂದ ಬಂದರು ಅಷ್ಟೇ. ಎಷ್ಟು ಸೈಲೆಂಟ್ ಇದೆ ಗೊತ್ತಾ ಇವತ್ತು ನನಗೆ. ಚಿಂಟು ಆ ಕಡೆ ಈ ಕಡೆ ಓಡೋದು, ಬೊಬ್ಬೆ ಹಾಕೋದು. ಅತ್ತೆ ಕೂಡ ಇಲ್ಲ, ಅತ್ತೆ ಇದ್ದರೆ ಅವ್ರದ್ದು ಬೊಬ್ಬೆ ಇರ್ತಿತ್ತು. ಹಾಗೆ ಯಾರ್ದು ಬೊಬ್ಬೆ ಇಲ್ಲ, ಫುಲ್ ಸೈಲೆಂಟ್ ಇದೆ ಮನೆ. ಈಗ ತೋಟಕ್ಕೆ ಹೋಗಬೇಕು ನನಗೆ. ಅಲ್ಲಿಂದ ನಮ್ಮ ಮನೆಯವರು ಮೋಸ್ಟ್ಲಿ ಅವ್ರು ಹೋಗ್ತಾರೆ ಚಿಂಟುನ ಕರ್ಕೊಂಡು ಬರಲಿಕ್ಕೆ. ನಾನು ತೋಟದಲ್ಲಿ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಳ್ತೀನಿ, ಓಕೆನಾ? ಇವತ್ತು ಶನಿವಾರ ಆಗಿರೋದ್ರಿಂದ ಚಿಂಟುನ 12 ಗಂಟೆಗೇ ಕರ್ಕೊಂಡು ಬರಬೇಕಾಗಿತ್ತು ಅಂಗನವಾಡಿಯಿಂದ. ಹಾಗಾಗಿ ಮತ್ತೆ 4 ಗಂಟೆಗೆ ಮತ್ತೆ ಚಿನ್ನುನ ಕರ್ಕೊಂಡು ಬರಲಿಕ್ಕೆ ಹೋಗಬೇಕು. ಹಾಗಾಗಿ ನಮ್ಮ ಮನೆಯವ್ರನ್ನ ಕಳಿಸಿದ್ದೆ ನಾನು. ಅವರು ಇಲ್ಲಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಶಾಲೆಗೆ ಹೋಗಿ ಇವಾಗ ಅಂಗನವಾಡಿಗೆ ಹೋಗಿ ಚಿಂಟುನ ಕರ್ಕೊಂಡು ಬರ್ತಾ ಇದ್ದಾರೆ. ಅವನ ಮುಖವನ್ನು ನೋಡಿ ನೀವು, ಅವನು ಎಷ್ಟು ಕೋಪದಲ್ಲಿದ್ದಾನೆ ಅಂತ. ನಾನು ಬಿಟ್ಟು ಬಂದಿದ್ದೀನಿ ಅಂತ ಸಿಕ್ಕಾಪಟ್ಟೆ ಕೋಪದಲ್ಲಿದ್ದಾನೆ ಅವನು.
ಆದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಕುತ್ಕೊಂಡಿದ್ದೆ. ನೋಡಿ ಅವನು ತುಂಬ ಬೇಜಾರಲ್ಲಿದ್ದಾನೆ, ನಿದ್ದೆ ಬರ್ತಾ ಇದೆಯಾ ಏನೋ ಗೊತ್ತಿಲ್ಲ. ಹಾಗೆ ಇದು ನೀವು ನೋಡ್ತಾ ಇರ್ಬೋದು ಇವಾಗ ಇಲ್ಲಿ ಇದು ಮೋಹನ್ ಭವನ್ ಅವರ ಮುಂದಕ್ಕೆ ಮನೆ ಕಟ್ಟಲಿಕ್ಕೆ ಬೇಕಾಗಿ ರಬ್ಬರಲ್ಲಿ ಜಾಗವನ್ನು ಲೆವೆಲ್ ಮಾಡಿರುವಂಥದ್ದು. ಹಾಗೆ ಇಲ್ಲಿ ಫಸ್ಟ್ ಆ ಕಡೆಯಿಂದ ರೋಡ್ ಮಾಡಿದ್ರು ಅಲ್ಲಿಗೆ ಮನೆಗೆ ಬರಲಿಕ್ಕೆ, ಅದು ಸರಿ ಬರಲಿಲ್ಲ, ಅಂದರೆ ಬಂಡೆಕಲ್ಲು ಸಿಕ್ತಲ್ಲಿ ಮಧ್ಯದಲ್ಲಿ. ಹಾಗಾಗಿ ಈಗ ಬೇರೆ ಕಡೆಯಿಂದ ಒಂದು ರೋಡ್ ಮಾಡಿ ಕೊಟ್ಟಿದ್ದಾರೆ. ಅಲ್ಲಿ ಮಕ್ಕಳೆಲ್ಲ ಮಣ್ಣಲ್ಲೇ ಆಟ ಆಡ್ತಾ ಇದ್ದಾರೆ. ಇದು ನೋಡ್ಬೋದು, ಇದು ಸೀದಾ ತೆಟ್ಟಿಗೆ ಹೋಗುವಂಥ ಒಂದು ರೋಡು. ಮತ್ತು ಇಲ್ಲಿಂದ ಡೈರೆಕ್ಟ್ ಈಗ ಮನೆಗೆ ಒಂದು ರೋಡು ಹೊಸದಾಗಿ ರವಿಭಾವ ಮಾಡಿಸಿದ್ದಾರೆ. ಅಂದರೆ ಹಳೆ ರೋಡು ಇದೆ, ಅದು ತುಂಬ ಕಲ್ಲು ಕಲ್ಲಿದೆ ಅಲ್ಲಿ, ಹಾಗಾಗಿ ಅದು ಗಾಡಿಗಳೆಲ್ಲ ಬರಲಿಕ್ಕೆ ಸ್ವಲ್ಪ ಕಷ್ಟ, ಸ್ವಲ್ಪ ಅಲ್ಲ ತುಂಬಾ ಕಷ್ಟ. ಯಾವ ವೆಹಿಕಲ್ ಕೂಡ ಬರುವುದಿಲ್ಲ ಮನೆಗೆ. ಯಾರಿಗಾದರೂ ಹುಷಾರಿಲ್ಲ ಅಥವಾ ಏನಾದರೂ ಐಟಮ್ಸ್ ತರಬೇಕು ಅಂತ ಹೇಳಿದರೆ ತುಂಬ ಕಷ್ಟ. ಹಾಗಾಗಿ ಈಗ ಇಲ್ಲಿ ರಬ್ಬರಲ್ಲೇ ಇರಲಿ, ಒಂದು ಹೊಸ ರೋಡ್ ಮಾಡುವ ಅಂತ ಹೇಳಿ ಮನೆ ತನಕ ಹೋಗ್ಬೋದು ಬರ್ಬೋದು ಅಂತ ಹೇಳಿ ಇಲ್ಲಿ ಹೊಸ ರೋಡು ಮಾಡ್ತಾ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಕೆಳಗೆ ಮನೆ ತನಕ ಅದು ಕನೆಕ್ಷನ್ ಇದೆ ರೋಡು, ಹಾಗಾಗಿ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅಂತ ಹೇಳಿಬಿಟ್ಟು ಈಗ ಹೊಸ ರೋಡ್ ಮಾಡಿಸಿದ್ದಿಲ್ಲಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, JCB ಅವರು ಅಲ್ಲಿ ಮೇಲ್ಗಡೆಯಿಂದ ಅಂದರೆ ಫಸ್ಟ್ ರೋಡ್ ಮಾಡಿ ಸೀದಾ ಕೆಳಗೆ ಬಂದರು, ಮತ್ತೆ ವಾಪಸ್ ಸೆಟ್ ಮಾಡಬೇಕಲ್ಲ, ಹಾಗಾಗಿ ಈಗ ರೋಡನ್ನು ಸೆಟ್ ಮಾಡ್ತಾ ಇದ್ದಾರೆ. ನೀವಿಲ್ಲಿ ಕೆಳಗೆ ನೋಡ್ಬೋದು, ಎಂಡ್ ಏನು ಕಾಣ್ತಾ ಇದೆ ಅದು ಹಳೆ ರೋಡ್ ಇದೆ ಅಲ್ಲ, ಅದಕ್ಕೆ ಈಗ ಜಾಯಿಂಟ್ ಆಗಿದೆ. ಅದೇ ಹಳೆ ರೋಡಲ್ಲಿ ಮುಂದೆ ಹೋಗ್ಲಿಕ್ಕಾಗಲ್ಲ, ತುಂಬ ಕಲ್ಲು ಕಲ್ಲಿದೆ ಅಲ್ಲಿ, ಹಾಗಾಗಿ ಈಗ ಹೊಸ ರೋಡ್ ಮಾಡ್ತಿರುವಂಥದ್ದು. ಅಲ್ಲಿಂದ ಸ್ವಲ್ಪ ಕೆಳಗೆ ಹೋದರೆ ಮನೆ ಇರುವಂಥದ್ದು. ಇದು ಈಗ ಮೇಲೆಯಿಂದ ಸೆಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು. ಮತ್ತು ಮಣ್ಣು ತುಂಬ ಸ್ಮೂತಾಗಿತ್ತು, ಅಂದರೆ ಮಳೆ ಬಂದು ನಿಂತು ಹೆಚ್ಚು ಟೈಮ್ ಆಗಿರಲಿಲ್ಲಲ್ಲ, ಹಾಗಾಗಿ ಮಣ್ಣು ತುಂಬ ಸ್ಮೂತಾಗಿತ್ತು. ಫುಲ್ಲು ಹೊಡಿ ಮಣ್ಣು ಅಂತ ಹೇಳ್ಬೋದು. ಜಾರ್ತಾ ಇತ್ತು ಕೂಡ. ಅದನ್ನು ಸೆಟ್ ಮಾಡಬೇಕು, ಇನ್ನು ಸೆಟ್ ಮಾಡ್ತಾ ಇದ್ದಾರೆ, ಕೆಳಗಿಂದ ಸೆಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಹಾಗೆ. ಮತ್ತು ಇಲ್ಲಿ ನಾವೆಲ್ಲ ಇಲ್ಲಿ ನೋಡ್ತಾ ಇದ್ದೀವಿ, ಇನ್ನು ಸ್ಕೂಲಿಗೆ ಹೋಗಿ ಮಕ್ಕಳನ್ನ ಕರ್ಕೊಂಡು ಬರಬೇಕು, ಇನ್ನೇನು ಟೈಮ್ ಆಗ್ತಾ ಇದೆ. ನಾನಂದರೆ ನಮ್ಮ ಮನೆಯವರು ಹೋಗ್ತಾರೆ ಅನ್ನೋ ಧೈರ್ಯದಲ್ಲಿ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ ಇಲ್ಲಿ. ಮತ್ತು ಇವನು ಬಂದು ಲಕ್ಕಿ, ಮತ್ತು ಇನ್ನೊಬ್ಬ ಜಿಮ್ಮಿ ಅವರು ಇಲ್ಲಿ ನಮ್ಮ ಬಾಲಭಾವ ಅಂತ ಇನ್ನೊಬ್ರು ಇದ್ದಾರೆ ಅಲ್ಲಿ ಪಕ್ಕದಲ್ಲಿ ಅವ್ರ ಮನೆ ಇರುವಂಥದ್ದು. ಆಕಾಶ್ ಅವನ ಹಳೆ ಒಂದು ವಿಡಿಯೋದಲ್ಲಿ ನಾನು ಅವನನ್ನು ಪರಿಚಯ ಮಾಡಿಕೊಟ್ಟಿದ್ದೀನಿ. ಅವನು ಕೂಡ ಯೂಟ್ಯೂಬರೇ, ಅವನ ಕೂಡ ಚಾನಲ್ ಇದೆ, ಹಾಗಾಗಿ ಆ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಅವರ ಮನೆ ನಾಯಿ ಇವರಿಬ್ಬರು, ನಾಯಿ ಅಂತ ಹೇಳೋದಕ್ಕಿಂತ ಲಕ್ಕಿ ಜಿಮ್ಮಿ ಅಂತಲೇ ನಾವು ಕರೆಯೋದು. ಹಾಗೆ ಅವನು ನೋಡಿ ಬಾಯಲ್ಲಿ ಏನಾದರೂ ಯಾವಾಗಲೂ ಏನಾದರೂ ಇಟ್ಕೊಂಡೇ ಬರಬೇಕು ಅವನಿಗೆ. ತುಂಬ ಎಲ್ಲರ ಜೊತೆನೂ ಏನು ಜೋರು ಮಾಡೋದಾಗಿರ್ಬೋದು ಏನಿಲ್ಲ, ಎಲ್ಲರ ಜೊತೆನೂ ಹೊಂದ್ಕೊಂಡು ಹೋಗ್ತಾನೆ. ಅಷ್ಟು ಒಂಥರ ಪಾಪದ ಲಕ್ಕಿ ಅಂತಲೇ ಹೇಳ್ಬೋದು. ಅವ್ರು ನೋಡಿ ಇಲ್ಲಿ ಅವ್ರು ಬಿಟ್ಟಿದ್ದಾರೆ ಅಕ್ಕ, ಹಾಗಾಗಿ ಬಂದಿದ್ದಾರೆ ಅವರು ಇಲ್ಲಿ ಮಣ್ಣತ್ರ ಆಟ ಆಡಲಿಕ್ಕೆ. ಇಲ್ಲಿ ನೋಡಿ ನೀವು JCB ಅವರು ಮತ್ತೆ ಸೆಟ್ ಮಾಡ್ತಾ ಇದ್ದಾರೆ.
ಇದು ನಾನು ಫಸ್ಟಿಗೆ ತೊಗೊಂಡಿರುವಂಥ ವಿಡಿಯೋ. ಅವರು ಸ್ಟಾರ್ಟಿಂಗಿಂದ ಮೇಲಿಂದ ಮಣ್ಣನ್ನು ಕೆಳಗೆ ತಗೊಂಡೋಗಿ ಸೆಟ್ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ನಾವೆಲ್ಲರೂ ಮೇಲೆ ರಬ್ಬರ್ ಗುಡ್ಡೆಯಲ್ಲೇ ಇದ್ದೀವಿ. ಹಾಗೆ ಯಾನು ಕೂಡ ಮಲಗಿದ್ಲು ಸ್ವಲ್ಪ ಹೊತ್ತು. ಇವಾಗ ಭವ್ಯ ಅವಳನ್ನು ಕರ್ಕೊಂಡು ಬಂದಿದ್ದಾಳೆ ಮೇಲ್ಗಡೆ. ಮನೇಲಿ ಯಾರೂ ಕಾಣ್ತಾ ಇಲ್ವಲ್ಲ, ಅವಳಿಗೆ ಮತ್ತೆ ನಿಲ್ಲೋಕ್ಕಾಗಲ್ಲ, ನಿದ್ದೆ ಬಂದು ಸ್ವಲ್ಪ ನಿದ್ದೆ ಮಾಡಿದಾಳೆ ಅಷ್ಟೇ. ನಿದ್ದೆ ಮಾಡಿಲ್ಲ ಅಂದರೆ ಅವಳು ರಬ್ಬರ್ ಗುಡ್ಡೆಯಲ್ಲೇ ಇರ್ತಾಳೆ ಜಾಸ್ತಿ. ಹಾಗೆ ಇಲ್ಲಿ ಇವಾಗ ಬಂದು ಕುತ್ಕೊಂಡಿದ್ದಾಳೆ ನಮ್ಮ ಜೊತೆ. ನಾವೆಲ್ಲ ಕುತ್ಕೊಂಡು ನೋಡ್ತಾ ಇದ್ದೀವಿ ಇಲ್ಲಿ JCB ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ. ಮತ್ತು ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಮಕ್ಕಳನ್ನ ಕರ್ಕೊಂಡು ಬರಬೇಕು. ಹಾಗೆ ನಾನು ಸ್ವಲ್ಪ ಮನೆಗೆ ಬಂದೆ. ಹಾಗೆ ಮತ್ತೆ ನನಗೆ ಸ್ವಲ್ಪ ಹಸಿವೆ ಆಗ್ತಾ ಇತ್ತು. ಅಕ್ಕ ಇಲ್ಲಿ ಅವರಿಗೆ ಚಾಯ ಕುಡಿಲಿಕ್ಕೆ ಅಂತ ಹೇಳಿ ಕಲ್ತಪ್ಪ ಮಾಡಿದರು. ಹಾಗೆ ನಾನು ತಿಂತಾ ಇರಬೇಕಾದ್ರೆ ಇವನು ನೋಡಿ ಬಂದು ಇಲ್ಲಿ ಕೂತ್ಕೊಂಡಿದ್ದಾನೆ. ಹಸಿವಾಯ್ತಾ ಏನೋ ಗೊತ್ತಿಲ್ಲ, ಬೊಬ್ಬೆನೋ ಬೊಬ್ಬೆ. ಹಾಗೆ ಸ್ವಲ್ಪ ಹಾಕಿದೆ. ಹೇಗೆ ತಿಂತಾ ಇದ್ದಾನೆ ನೋಡಿ ಅವನು, ಚಿಕನ್ ತಿಂದಾಗೆ ತಿಂತಾ ಇದ್ದಾನೆ ಅಲ್ವಾ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಮ್ಮ ಅತ್ತೆ ನೆಟ್ಟಿರುವಂತಹ ಡೇಲಿಯಾ ಗಿಡ ಇದು. ಗಿಡದಲ್ಲಿ ನೋಡಿ ಎಷ್ಟು ಚಂದವಾದ ಹೂವು ಬಿಟ್ಟಿದೆ ಅಂತ ಹೇಳಿ. ಇದು ವಿಡಿಯೋ ಮಾಡ್ಕೊಂಡಿದ್ದು ಅತ್ತೆಗೆ ಗೊತ್ತಿಲ್ಲ, ಅವರು ಇಲ್ಲದೇ ಇರುವಾಗ ನಾನು ವಿಡಿಯೋ ಮಾಡ್ಕೊಂಡಿದ್ದು. ಮತ್ತು ಇಲ್ಲಿ ಒಂದು ಗಿಡ ನೀವು ನೋಡ್ತಾ ಇರ್ಬೋದು ನೋಡಿ, ಇದೊಂದು ಗಿಡಮೂಲಿಕೆ ಔಷಧ ಸಸ್ಯ. ಹಾಗೆಯೇ ಇದನ್ನು ಯಾವುದಕ್ಕೆ ಉಪಯೋಗಿಸ್ತಾರೆ, ಹೇಗೆ ಉಪಯೋಗಿಸ್ತಾರೆ ಅನ್ನೋದನ್ನು ನಾನು ಮುಂದೆ ಒಂದು ವಿಡಿಯೋದಲ್ಲಿ ಯಾವತ್ತಾದರೂ ತಿಳಿಸಿಕೊಡ್ತೀನಿ. ತುಂಬ ಔಷಧ ಗುಣ ಇರುವಂತಹ ಒಂದು ಸಸ್ಯ ಅದು. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ಡೇಲಿಯ ಗಿಡವನ್ನು. ಮತ್ತು ಅಲ್ಲಿಂದ ಸೀದಾ ಮತ್ತೆ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದರು ಸ್ಕೂಲಿಂದ. ಇವಾಗ ನೋಡಿ ಎಲ್ಲರೂ ಮನೆಯಲ್ಲಿ ಚಾಯ ಯಾರೂ ಕುಡಿಲಿಲ್ಲ. ಅಕ್ಕ ಅದಕ್ಕೆ ಪ್ಲ್ಯಾನ್ ಮಾಡಿಕೊಂಡೇ ಚಾಯ ಮತ್ತು ತಿಂಡಿ ಎಲ್ಲವನ್ನ ತಗೊಂಡೇ ಹೋಗಿದ್ರು. ಅವ್ರು ಯಾರೂ ಮನೇಲಿ ನಿಲ್ಲುವುದಿಲ್ಲ ಈಗ ಅಂತ ಹೇಳಿಬಿಟ್ಟು. ಶನಿವಾರ ಆಗಿರೋದ್ರಿಂದ ಹೋಮ್ವರ್ಕ್ ಸಂಡೇ ಮಾಡುವ ಅಂತ ಹೇಳಿ ಎಲ್ಲ ಮಾತಾಡ್ಕೊಂಡು ಬಂದಿದ್ದಾರೆ. ಮತ್ತು ಬೆನಿಶಾ ಮತ್ತು ಚಿನ್ನು ಸ್ಕೂಲಲ್ಲೇ ಮಾಡಿದ್ದಾರೆ ಅಂತ ಅನಿಸುತ್ತೆ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ನೋಡಿ ಅಷ್ಟೊತ್ತಾಗಲೇ ಎಲ್ಲ ಕತ್ತಲೆ ಆಯಿತು. ಮತ್ತು ಇಲ್ಲಿ ಪೆಪ್ಪರ್ ಕುಯ್ದಿದ್ರಲ್ಲ ಕಾಳುಮೆಣಸು, ಅದನ್ನು ನಾವು ರಿಪೇರಿ ಮಾಡ್ತಾ ಇದ್ದೀವಿ. ಅದು ಫುಲ್ಲು ಬಿಡಿಸ್ತಾ ಇದ್ದೀವಿ. ಸ್ವಲ್ಪ ಇವರು ಬಿಡಿಸಿಕೊಟ್ರು, ಹಾಗೆ ಮತ್ತೆ ನಾನು ಉಳಿದಿದ್ದನ್ನೆಲ್ಲ ನಾನು ಇಲ್ಲಿ ಹೆರ್ತಾ ಇದ್ದೀನಿ ಇವಾಗ.